ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು.
ಸುಮಾರು ಹೊರಗುತ್ತಿಗೆ ನೌಕರರು ಆಧಾರದ ಮೇಲೆ ಕಾಯಂ ನಿರ್ವಹಿಸುತ್ತಿರುವ ಲೋಡರ್ಸು, ಕ್ಲೀನರ್ಸು, ವಾಹನ ಚಾಲಕರು, ನೀರು ಸರಬರಾಜು ಸಾಗರಗಳು ಹಾಗೂ ನಿರ್ವಹಿಸುತ್ತಿರುವ ಬಂದಿದ್ದ ಕೋವಿಡ್ ನಂತರ ಬಂದ್ಬಿಟ್ಟು ಮಹಾಮಾರಿಯಿಂದ, ಕಾಯಿಲೆಯಿಂದ ಸಂಬಂಧಿಸಿದಂತೆ ಎಲ್ಲ ನಮ್ಮ ನೌಕರರು ಮರಣ ಹೊಂದಿರುವ ಸಹ ನಮ್ಮ ಪ್ರಾಣ ಒತ್ತು ಇಟ್ಟು ಕಾಯಂ ನಿರ್ವಹಿಸುತ್ತಿರುವ ಬಂದಿದ್ದೀವಿ. ಇದರಿಂದ ಕರ್ನಾಟಕ ರಾಜ್ಯದಿಂದ ಸರ್ಕಾರದಿಂದ ಹೊರಗುತ್ತಿಗೆ ನೌಕರರು ಕಾಯಂ ಮಾಡಬೇಕೆಂದು 1ನೇ ತಾರೀಕು 5ನೇ ತಿಂಗಳ 2025ರಿಂದ ಮುಖ್ಯಮಂತ್ರಿಗಳು ಘೋಷಣೆ ಸಿಸಿದರು. ಆದರೆ ಸಹ ಘೋಷಣೆಯನ್ನು ಅದುವರೆಗೂ ಕಾಯಂ ರೂಪಿಸಿದಾಗಿಲ್ಲ. ನಂತರ ಈ ಕಾರಣ ಕರ್ನಾಟಕ ರಾಜ್ಯದ ಹೊರಗುತ್ತಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರುವುದರಿಂದ ಸರ್ಕಾರದಿಂದ ಸದರಿ ಘೋಷಣೆಯನ್ನು ಅನುಗುಣಿಸಿರುವವರೆಗೂ ನಮ್ಮ ಹೊಸಕೋಟೆ ನಗರ ವತಿಯಿಂದ ಹೋರಾಟವನ್ನು ಮುಂದುವರಿಸುತ್ತೇವೆ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ನಮ್ಮ ಹೊಸಕೋಟೆ ಶಾಖೆಯಲ್ಲಿ ಪೌರ ನೌಕರರಿಗೆ ಕಾಯಂಗೊಳಿಸ್ತೀರಿ ಅಂತೇಳಿ 1ನೇ ತಾರೀಕು 5ನೇ ತಿಂಗಳ 2025ರಿಂದ ಮುಖ್ಯಮಂತ್ರಿಗಳು ಬಂದ್ಬಿಟ್ಟಿದೆ ಹೇಳಿದ್ರು. ಇವಕ್ಕೂ ಭರವಸೆ ಯಾವುದು ಆಗಿಲ್ಲ. ಮತ್ತೆ ಬಂದ್ಬಿಟ್ಟಿದೆ ಕೋವಿಡ್ ಟೈಮಲ್ಲಿ ನಮ್ಮ ಪ್ರಾಣ ಅಡ್ಡ ಇಟ್ಟು ಬಂದ್ಬಿಟ್ಟು ರಾತ್ರಿ ಹಗಲು ದುಡಿದು ನಾವು ಬಂದ್ಬಿಟ್ಟು ಪ್ರಾಣ ಇದು ಮಾಡಿದ್ದೀರಿ, ನಮ್ಗೆ ಯಾವುದು ಇದಾಗಿಲ್ಲ. ವಾಟರ್ ಸಪ್ಲೈಯಲ್ಲಿ ಬಂದ್ಬಿಟ್ಟಿದೆ ಪ್ರತಿಯೊಂದು ಬೆಳಗಿನ 24 ಅವರ್ಸ್ ಕೆಲಸ ಮಾಡ್ತೀರಿ, ಬಂದ್ಬಿಟ್ಟು ಯಾವುದು ನಮ್ಗೆ ವಾಟರ್ ಸಪ್ಲೈ ಅವ್ರದ್ದು ಇಲ್ಲ. ಲೋಡರ್ಸ್ಗೂ ತೊಂದರೆ ತೊಂದರೆ, ಚಾನಲ್ ಡ್ರೈವರ್ಗಳಿಗೂ ಬಂದ್ಬಿಟ್ಟು ಪ್ರಾಣ ಇಟ್ಟಿದ್ದು ಕೆಲಸ ಮಾಡಿದ್ದಾರೆ. ಯಾರಿಗೂ ಏನು ತೊಂದರೆ ಆಗಿ ಅನಾನುಕೂಲವಾಗಿರೋದ್ರಿಂದ ನಮಗೆ ಕಾಯಂಗೊಳಿಸಬೇಕಂತೇಳಿ ಕೋರ್ಕೊಳ್ಳುತ್ತೇವೆ. ಮನವಿ ಮುಖ್ಯಮಂತ್ರಿ ಸಾಹೇಬ್.
ಕೆಲಸ ಮಾಡ್ತಾ ಇದ್ದೀನಿ. 11 ವರ್ಷಗಳಿಂದ ನಾವು ಮಾಡ್ತಾ ಇದೀವಿ ಸರ್. ನಮ್ಮ ಡ್ರೈವರ್ಗಳು ಸುಮಾರು ಜನ 15 ವರ್ಷದಿಂದ ಮಾಡ್ತಾರೆ. ದಿನಕೂಲಿನಿಂದಾನು ಮಾಡ್ಕೊಂಡ್ ಬಂದಿದ್ವಿ. ಲೋಡರ್ಸ್ನ, ಡ್ರೈವರ್ಸ್ನ ಕಾಯಂ ಮಾಡಬೇಕು ಅಂತ ನಮ್ಮ ಬೇಡಿಕೆ ಸರ್. ಈ ಸಿಎಂ ಸಿದ್ದರಾಮಯ್ಯ ಅವರು ಮೇ 1ಕ್ಕ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಯಾವ್ದು ಇದ್ ಮಾಡಿಲ್ಲ. ಇಡೀ ಕರ್ನಾಟಕವರೆಲ್ಲ ಸ್ಟ್ರೈಕ್ ಮಾಡ್ತಾರೆ. ಅವ್ರ ಪರವಾಗಿ ನಾವು ಮಾಡ್ತಾ ಇದೀವಿ ಸರ್. ನಮ್ಕ ಕಾಯಂ ಆಗ್ಬೇಕು, ನಮ್ಕ ಗೌರ್ಮೆಂಟ್ನಿಂದ ಸ್ವಲ್ಪ ಸವಲತ್ತುಗಳು ಸಿಗ್ಬೇಕು ಅಂತ ಮನವಿ ಮಾಡ್ಕೊಂತ ಇದೀವಿ ಸರ್.
ಕಾಯಂಗೊಳಿಸಲು ಹಾಗೂ ಪೌರ ಕಾರ್ಮಿಕರು, ಲೋಡರ್ಸ್ ಹಾಗೂ ನೀರು ಸರಬರಾಜರವರು ಹಾಗೂ ಡ್ರೈವರ್ಸ್ ಹಾಗೂ ಕಂಪ್ಯೂಟರ್ ಆಪರೇಟರ್ ಎಲ್ಲರೂ ಕಾಯಂಗೊಳಿಸಲು ಕೇಳುತ್ತಿದ್ದೇವೆ. ಹೊರಗುತ್ತಿಗೆಯನ್ನು ರದ್ದಾಗಬೇಕಾಗಿ ಕೇಳುತ್ತೇವೆ. ಮೇ 1ರಂದು ಮಾಡ್ಕೊಡ್ತೀವಿ ಅಂದು ಮಾಡಿಲ್ಲ. ಹೋರಾಟ ಮುಂದುವರಿಯುತ್ತದೆ.
ಕೂಡ ಮಗನ ಜೊತೆ ನಾನು ಕೂಡ ಜೊತೆ ನಾನೇ ಅವರಿಸ್ತೇನೆ. ನನಗೂ NPS ಇಲ್ಲಮ್ಮ. ನಿಮ್ಗೆಲ್ಲರೂ ಒಳ್ಳೇದಾಗ್ಲಿ. ಮತ್ತೆ ನೀವು ಎಲ್ಲಿವರೆಗೂ ಹೋರಾಟ ಮಾಡ್ಬೇಕಂತಿದ್ರಿ? ಈಗ ನಾಳೆಯಿಂದ ಏನಾದ್ರು ಕೆಲಸ ಮಾಡೋಕೆ ಶುರು ಮಾಡೋ ಮನ್ಸಿದ್ಯಾ?